Biggboss season ಹನ್ನೆರಡು ಇದೇ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನಿಂದ ಆರಂಭವಾಗಲಿದ್ದು, ಈ ಬಾರಿಯ ಬಿಗ್ಬಾಸ್ ಸೀಸನ್ ಹನ್ನೆರಡಕ್ಕೆ ಯಾವೆಲ್ಲ ಸ್ಪರ್ಧಿಗಳು ಬರಬಹುದು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೆಯದಾಗಿ ತೇಜಸ್. ಯೂಟ್ಯೂಬರ್ ಆಗಿರುವ ತೇಜಸ್ ಅವರು ಕಾಮಿಡಿ ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡುವ ಮೂಲಕ ಗುರುತಿಸಿಕೊಂಡಿರುತ್ತಾರೆ. ಎರಡನೆಯದಾಗಿ ಅನನ್ಯ ಅಮರ್. ಗಿಚ್ಚಿಗಿಲಿಗಿಲಿ ಮೂಲಕ ಖ್ಯಾತಿ ಗಳಿಸಿರುವ ಅನನ್ಯ ಅಮರ್ ಅವರು ನಂತರ ಕೆಲವು ಶೋಗಳಲ್ಲಿ ಸಹ ಕಾಣಿಸಿಕೊಂಡಿದ್ದು, ಸದ್ಯ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಕಾರ್ಯಕ್ರಮದಲ್ಲಿ ಸಹ ಕಾಣಿಸಿಕೊಂಡಿದ್ದರು. ಇವರು ಒಬ್ಬ ಯೂಟ್ಯೂಬರ್ ಸಹ ಆಗಿರುತ್ತಾರೆ. ಮೂರನೆಯದಾಗಿ ಗಂಗಾವತಿ ಪ್ರಾಣೇಶ್. ಹಾಸ್ಯ ಕಲಾವಿದರಾಗಿರುವ ಗಂಗಾವತಿ ಪ್ರಾಣೇಶ್ ಅವರು ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದು, ಇವರು ಸಹ ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಬಹುದು. ನಾಲ್ಕನೆಯದಾಗಿ ಪ್ರಿಯಾಂಕಾ. ಮಹಾನಟಿ ಸೀಸನ್ ಒನ್ನ ವಿನ್ನರ್ ಆಗಿರುವ ಪ್ರಿಯಾಂಕಾ ಅವರು ಸದ್ಯ ಏಳು ಮಲೆ ಸಿನಿಮಾದಲ್ಲೂ ಸಹ ನಟಿಸಿರುತ್ತಾರೆ. ಐದನೆಯದಾಗಿ ರಾಘವೇಂದ್ರ. ಗಿಚ್ಚಿ ಗಿಲಿಗಿಲಿ ಮೂಲಕ ಖ್ಯಾತಿ ಗಳಿಸಿರುವ ರಾಘವೇಂದ್ರ ಅವರು ಹಲವಾರು ಕಾರ್ಯಕ್ರಮಗಳಲ್ಲೂ ಸಹ ಕಾಣಿಸಿಕೊಂಡಿದ್ದು, ಇವರು ತಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಹ ಹೊಂದಿದ್ದು ಅದರ ಮೂಲಕ ಸಹ ಖ್ಯಾತಿ ಗಳಿಸಿರುತ್ತಾರೆ. ಆರನೆಯದಾಗಿ ಕಾವ್ಯ ಶೈವ. ಕೆಂಡಸಂಪಿಗೆ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ಕಾವ್ಯ ಶೈವ ಅವರು ನಂತರ ಕೊತ್ತಲವಾಡಿ ಸಿನಿಮಾದಲ್ಲೂ ಸಹ ನಟಿಸಿರುತ್ತಾರೆ. ಏಳನೆಯದಾಗಿ ಸಾಗರ್ ಬಿಳಿಗೌಡ. ಸತ್ಯ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ಸಾಗರ್ ಬಿಳಿಗೌಡ ಅವರು ಇದಕ್ಕೂ ಮೊದಲು ಮನಸಾರೆ, ಕಿನ್ನರಿ ಇನ್ನು ಮುಂತಾದ ಸೀರಿಯಲ್ಗಳಲ್ಲೂ ಸಹ ನಟಿಸಿದ್ದು, ಸದ್ಯ ಇವರು ವೆಬ್ ಸೀರೀಸ್ಗಳಲ್ಲಿ ಸಹ ನಟಿಸುತ್ತಿರುತ್ತಾರೆ. ಎಂಟನೆಯದಾಗಿ ಸ್ಮಿತಾ ರಂಗನಾಥ್. ನ್ಯೂಸ್ ಆಂಕರ್ ಆಗಿರುವ ಸ್ಮಿತಾ ರಂಗನಾಥ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿರುವ ವ್ಯಕ್ತಿಯಾಗಿದ್ದು, ಇವರು ಸಹ ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಬಹುದು. ಒಂಬತ್ತನೆಯದಾಗಿ ಗಿಲ್ಲಿ ನಟ. ಕಾಮಿಡಿ ಕಿಲಾಡಿಗಳು ಮೂಲಕ ಗುರುತಿಸಿಕೊಂಡಿರುವ ಗಿಲ್ಲಿ ನಟ ಅವರು ಹಲವಾರು ಕಾರ್ಯಕ್ರಮದಲ್ಲೂ ಸಹ ಕಾಣಿಸಿಕೊಂಡಿದ್ದು, ಇವರು ತಮ್ಮ ಪಂಚ್ ಡೈಲಾಗ್ಗಳ ಮೂಲಕವೇ ಖ್ಯಾತಿ ಗಳಿಸಿರುತ್ತಾರೆ. ಹತ್ತನೆಯದಾಗಿ ಸ್ಪಂದನ. ಕರಿಮಣಿ, ಗೃಹ ಪ್ರವೇಶ ಇನ್ನು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸುವ ಮೂಲಕ ಖ್ಯಾತಿ ಗಳಿಸಿದ್ದು, ಇವರು ಸಹ ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಬಹುದು. ಹನ್ನೊಂದನೆಯದಾಗಿ ಮಡೆನೂರು ಮನು. ಕಾಮಿಡಿ ಕಿಲಾಡಿಗಳು ಸೀಸನ್ ಟೂ ನ ವಿನ್ನರ್ ಆಗಿರುವ ಮಡೆನೂರು ಮನು ಅವರು ಸದ್ಯ ಕುಲದಲ್ಲಿ ಕೀಳ್ಯಾವುದು ಎನ್ನುವ ಸಿನಿಮಾದಲ್ಲಿ ನಾಯಕನಾಗಿ ಸಹ ಗುರುತಿಸಿಕೊಂಡಿರುತ್ತಾರೆ. ಹನ್ನೆರಡನೆಯದಾಗಿ ಮೌನ ಗುಡ್ಡೆಮನೆ. ರಾಮಾಚಾರಿ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ಮೌನ ಗುಡ್ಡೆಮನೆ ಅವರು ಕುಲದಲ್ಲಿ ಕೀಳ್ಯಾವುದು ಎನ್ನುವ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸುವ ಮೂಲಕ ಗುರುತಿಸಿಕೊಂಡಿರುತ್ತಾರೆ. ಹದಿಮೂರನೆಯದಾಗಿ ನಟ ಧನುಷ್. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಕಂಟಿ ಪಾತ್ರದ ಮೂಲಕ ಗುರುತಿಸಿಕೊಂಡಿರುವ ಧನುಷ್ ಅವರು ಕೆಲವು ಆಲ್ಬಮ್ ಸಾಂಗ್ಗಳಲ್ಲೂ ಸಹ ನಟಿಸಿರುತ್ತಾರೆ. ಹದಿನಾಲ್ಕನೆಯದಾಗಿ ಮಲೈಕಾ ವಾಸುಪಾಲ್. ಹಿಟ್ಲರ್ ಕಲ್ಯಾಣ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ಮಲೈಕಾ ವಾಸುಪಾಲ್ ಅವರು ನಂತರ ಉಪಾಧ್ಯಕ್ಷ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸುವ ಮೂಲಕ ಗುರುತಿಸಿಕೊಂಡಿರುತ್ತಾರೆ. ಹದಿನೈದನೆಯದಾಗಿ ಆಲೋಕ್. ಸಿಂಗರ್ ಹಾಗೂ ನಟನಾಗಿರುವ ಆಲೋಕ್ ಅವರು ಕೆಲವು ಸಿನಿಮಾಗಳಲ್ಲೂ ಸಹ ನಟಿಸಿರುತ್ತಾರೆ. ಹದಿನಾರನೆಯದಾಗಿ ನಟಿ ಸುಧಾರಾಣಿ. ಆನಂದ್ ಸಿನಿಮಾದ ಮೂಲಕ ಗುರುತಿಸಿಕೊಂಡಿರುವ ಸುಧಾರಾಣಿ ಅವರು ಬಾಲನಟಿಯಾಗಿ ಬೆಳ್ಳಿತೆರೆಗೆ ಎಂಟ್ರಿ ಕೊಟ್ಟಿದ್ದು, ಇವರು ಹಲವಾರು ಸಿನಿಮಾಗಳಲ್ಲಿ ಹಾಗೂ ಸೀರಿಯಲ್ಗಳಲ್ಲಿ ನಟಿಸುವ ಮೂಲಕ ಖ್ಯಾತಿ ಗಳಿಸಿರುತ್ತಾರೆ. ಹದಿನೇಳನೆಯದಾಗಿ ಆನಂದ್ ಗುರೂಜಿ. ಇವರು ಸಹ ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಬಹುದು. ಹದಿನೆಂಟನೆಯದಾಗಿ ಭವಾನಿ ಪ್ರಕಾಶ್. ಸದ್ಯ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ನಟಿಸುತ್ತಿರುವ ಭವಾನಿ ಪ್ರಕಾಶ್ ಅವರು ಹಲವಾರು ಸೀರಿಯಲ್ಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ನಟಿಸಿದ್ದು, ಇವರು ಸಹ ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಬಹುದು. ಈ ಹದಿನೆಂಟು ಸ್ಪರ್ಧಿಗಳ ಹೆಸರು ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳುವ ಸ್ಪರ್ಧಿಗಳ ಲೀಸ್ಟ್ನಲ್ಲಿ ಕೇಳಿ ಬರುತ್ತಿದ್ದು, ಈ ಹದಿನೆಂಟು ಸ್ಪರ್ಧಿಗಳ ಲೀಸ್ಟ್ನಲ್ಲಿ ಕೆಲವು ಸ್ಪರ್ಧಿಗಳು ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ಈ ಹದಿನೆಂಟು ಸ್ಪರ್ಧಿಗಳಲ್ಲಿ ನೀವು ಯಾವ ಸ್ಪರ್ಧೆಯನ್ನ ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನೋಡಲು ಬಯಸುತ್ತೀರಿ ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.